ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸುವ ಶಕ್ತಿ ಹೆಸರಿನ ಸರ್ಕಾರದ ಗ್ಯಾರಂಟಿ ಯೋಜನೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರವಿವಾರ ಚಾಲನೆ ನೀಡಲಾಯಿತು. ಜನಪ್ರತಿನಿಧಿಗಳು, ಅಧಿಕಾರಿಗಳು ಶಕ್ತಿ ಯೋಜನೆಗೆ ಚಾಲನೆ ನೀಡಿದ್ದು, ಇದರೊಂದಿಗೆ ರವಿವಾರದಿಂದ ಮಹಿಳೆಯರ ಉಚಿತ ಬಸ್ ಪ್ರಯಾಣ ಆರಂಭಗೊಂಡಿದೆ. ಎಲ್ಲೆಲ್ಲಿ ಶಕ್ತಿ ಯೋಜನೆಗೆ ಚಾಲನೆ ಸಿಕ್ಕಿದೆ ಎನ್ನುವುದರ ವರದಿ ಇಲ್ಲಿದೆ. ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡುವ ಶಕ್ತಿ ಯೋಜನೆಗೆ ರವಿವಾರ ಕಾರವಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹಾಗೂ ಶಾಸಕ ಸತೀಶ್ ಸೈಲ್ ಸಮ್ಮುಖದಲ್ಲಿ ಮಹಿಳೆಯೋರ್ವಳಿಂದ ರಿಬ್ಬನ್ ಕಟ್ ಮಾಡಿಸಿ ಅವಳಿಗೆ ಮೊದಲ ಟಿಕೆಟ್ ನೀಡುವ ಮೂಲಕ ವಿಶಿಷ್ಟವಾಗಿ ಚಾಲನೆ ನೀಡಲಾಯಿತು. ಕಾರವಾರ ನಗರದ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ನಾವು ಹೇಳಿದಂತೆ ನಡೆದುಕೊಂಡಿದ್ದೇವೆ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಯಾರೂ ಕೂಡ ಅನುಮಾನ ದೃಷ್ಟಿಯಲ್ಲಿ ನೋಡಬಾರದು. ಸರ್ಕಾರ ನೀಡುತ್ತಿರುವ ಐದು ಭರವಸೆಯನ್ನ ಈಡೇರಿಸೋದು ಶತಸಿದ್ಧ. ಇದರ ಮೊದಲ ಹೆಜ್ಜೆಯಾಗಿ ಶಕ್ತಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರೋದೇ ಸಾಕ್ಷಿಯಾಗಿದೆ. ಈ ಯೋಜನೆಯಿಂದ ರಾಜ್ಯಾದ್ಯಂತ ಎಲ್ಲಾ ಮಹಿಳೆಯರಿಗೆ ನಗರ ಸಾಮಾನ್ಯ ಹಾಗೂ ವೇಗದೂತ ಸಂಸ್ಥೆಯ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು ಎಂದರು.
ಶಕ್ತಿ ಯೋಜನೆ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೇವೆ. ನಾವು ಇಲೆಕ್ಷನ್ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಈ ರಾಜ್ಯದ ಜನಕ್ಕೆ ಕೊಟ್ಟಿದ್ದೇವೆ ನಾವು. ಅದರ ಪ್ರಕಾರ ಪ್ರಥಮವಾಗಿ ಇವತ್ತು ಶಕ್ತಿ ಯೋಜನೆ ಇವತ್ತಿನಿಂದ ಜಾರಿ ಆಗ್ತದೆ ಇಡೀ ರಾಜ್ಯದಲ್ಲಿ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ನಾವು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ. ಇದು ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಯಾರು ಬೇಕಾದರೂ ಹೋಗ್ಬೋದು, ಹಾಗೇನಿಲ್ಲ. ವಿಶೇಷವಾಗಿ ಮಹಿಳೆಯರು, ಅವರಿಗೋಸ್ಕರ ನಮ್ಮ ಪ್ರಣಾಳಿಕೆಯಲ್ಲೂ ಹಾಗೇ ಇತ್ತು, ಅವ್ರಿಗೋಸ್ಕರ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೇವೆ. ಇದರ ಉಪಯೋಗ ಈ ರಾಜ್ಯದ ಜನ, ಈ ಜಿಲ್ಲೆಯ ಜನ ಎಲ್ಲರೂ ಪ್ರಯೋಜನ ತಗೊಳ್ಳಿ ಅಂತೇಳಿ ಹೇಳ್ತಾ, ಇದು ನಾವು ಏನು ನುಡಿದಂತೆ ನಡೆದಿದ್ದೇವೆ, ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಇಲ್ಲ. ಈ ಬಿ ಜೆ ಪಿಯವ್ರಿಗೆ ವ್ಯತ್ಯಾಸ ಮಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಅವರಂತೂ ಮಾಡೋದು ಇಲ್ಲ. ಇಂಥದ್ದೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೊಳ್ಳೋದಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಮಾಡಿದ್ದನ್ನು ಅವರು ಉಲ್ಟಾ ಪಲ್ಟಾ ಮಾತಾಡ್ತಾರೆ. ದಯವಿಟ್ಟು ಅವರಿಗೆ ಅವ್ರು ಇವತ್ತು ತಿಳ್ಕೊಳ್ಬೇಕು, ನಾವೇನು ಹೇಳಿದ್ದೇವೆ ಅದು ಮಾಡಿದ್ದೇವೆ ಅಂದೇಳಿ. ಇವತ್ತಿನಿಂದಾದರೂ ಅವ್ರು ಬ ಸುಮ್ಮನೆ ಇರಬೇಕು. ನಾವು ಸಾಮಾನ್ಯ ಜನಕ್ಕೆ ಅನುಕೂಲ ಆಗುವ ಹಾಗೆ ಮಾಡಿದ್ದೇವೆ. ಇದು ಯಾವುದೇ ಕಾರಣದಿಂದ ಎಲ್ಲ ಕೆಲವು ಸ್ವಲ್ಪ ವ್ಯತ್ಯಾಸ ಇದ್ದರೂ ನಾವು ಸರಿಪಡಿಸ್ಕೊಂಡು ಹೋಗ್ತೇವೆ. ಸರಿಯಾಗಿ ನಾವು ಜನರಿಗೆ ಮುಡಿಸ್ತೇವೆ. ಮತ್ತೆ ಇರುವಂಥ ನಾಲ್ಕು ಕಾರ್ಯಕ್ರಮನೂ ಅದಕ್ಕೂ ಡೇಟ್ ಫಿಕ್ಸ್ ಮಾಡಿದ್ದೇವೆ. ಅದು ಶೀಘ್ರವಾಗಿ ಎಲ್ಲರಿಗೂ ಮುಡಿಸುವಂಥ ಕೆಲಸವನ್ನು ಮಾಡ್ತೇವೆ ನಾವು.
ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಸರ್ಕಾರಿ ಬಸ್ನ ಡ್ರೈವರ್ ಮತ್ತು ಕಂಡಕ್ಟರ್ ಜನರನ್ನ ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ತರುವಂತ ಕೆಲಸ ಮಾಡ್ತಿದ್ದಾರೆ. ಎಲ್ಲರಿಗಿಂತ ಹೆಚ್ಚಿನ ಶ್ರೇಯಸ್ಸು ಅವರಿಗೆ ಸಲ್ಲಬೇಕು. ಕಾರವಾರ ಘಟಕದಲ್ಲಿ ಬಸ್ ಸಮಸ್ಯೆ ಇದೆ, ಹೀಗಾಗಿ ಎಲ್ಲಾ ಕಡೆ ಬಸ್ ಕಾರ್ಯಾಚರಣೆಗೆ ಸಾಧ್ಯವಾಗ್ತಿಲ್ಲ ಎಂದು ಬಸ್ ಬಿಡದೆ ಪ್ರಯಾಣಿಕರಿಗೆ ತೊಂದರೆ ನೀಡೋದು ಸರಿಯಲ್ಲ. ಸಚಿವರ ಸಹಕಾರದೊಂದಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಂಡು ಆದಷ್ಟು ಬೇಗ ಬಸ್ ಕಾರ್ಯಾಚರಣೆ ಆರಂಭಿಸಬೇಕೆಂದು ಸಾರಿಗೆ ಅಧಿಕಾರಿಗಳಿಗೆ ಸೂಚಿಸಿದ್ರು.
ಕಂಡಕ್ಟರ್ ಇವತ್ತೇನು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದು ನಮಗೆಲ್ಲರಿಗೂ ಹೆಮ್ಮೆ ವಿಷಯ. ಯಾಕಂತ ಹೇಳಿದ್ರೆ ಅವ್ರು ನಮ್ಮನ್ನೆಲ್ಲ ತಗೊಂಡು ಹೋಗಿ ಏನು ಇಷ್ಟು ಕಷ್ಟದ ಕಷ್ಟದಲ್ಲಿ ಅಂತ ಹೇಳ್ಬೋದು. ಈ ಗಾಡಿಗಳು ಹೈಡ್ರೋಲಿಕ್ ಗಿಡ್ರೋಲಿಕ್ ಏನಿಲ್ಲ, ಈಗ ಇವೆಲ್ಲ ಮೊದಲಿನ ಗಾಡಿಗಳೇ. ಅದನ್ನು ಸ್ಟೇರಿಂಗನ್ನು ಎಳೆದು ಎಳೆದು ನಮ್ಮನ್ನು ಸುರಕ್ಷಿತವಾಗಿ ಆ, ಅಲ್ಲಿ ಹೋಗಿ ಬಿಟ್ಟು ಮತ್ತು ಪುನಃ ಸುರಕ್ಷಿತವಾಗಿ ಜಿಮ್ಮೆದಾರಿಯಲ್ಲಿ ತರುವಂಥ ನನ್ನ ಬಂಧುಗಳಿಗೆ ಇವತ್ತು ನಾನು ಎಲ್ಲರಿಗಿಂತ ಹೆಚ್ಚಿನ ಶ್ರೇಯಸ್ಸನ್ನು ಅವರಿಗೆ ಕೊಟ್ಟು ಆ ಶಕ್ತಿ ಏನು ಮಾಡಿದಾರಲ್ಲ ಅವರು ಉದ್ಘಾಟನೆ ಮಾಡಬೇಕು ಅಂತ ನಾನು ಅವರು ನಮ್ಮ ಒಟ್ಟಿಗೆ ಇರ್ಬೇಕಂತ ತಿಳ್ಕೊಂಡು ಅವರಿಂದ ರಿಬ್ಬನ್ ಕಟ್ಸ್ ಮಾಡ್ತೀನಿ. ಯಾಕಂದರೆ ಅದು ಪಾಪ ಅವರು ಭಾಳಷ್ಟು ಕಷ್ಟವನ್ನು ತಗೊಳ್ಳುವಂಥ ಡ್ರೈವರ್ ಮತ್ತು ಕಂಡಕ್ಟರ್ ಅವರು ಡೇ ಆ್ಯಂಡ್ ನೈಟ್ ಸರ್ವಿಸ್ ಮಾಡ್ತಾರೆ. ಇವತ್ತು ಈಗಾಗಲೇ ಸರ್ ಹತ್ರ ಕೇಳಿದೆ, ನಿಮ್ಮ ಹತ್ರ ಸ್ಟಾಫ್ ಎಷ್ಟಿದ್ದಾರೆ ಕೇಳಿದೆ. ವಿಭಾಗದಲ್ಲಿ ನೂರ ಇಪ್ಪತ್ತೈದು ನೂರ ಇಪ್ಪತ್ತು ಶಾರ್ಟ್ ಇದೆ ಅಂತ ಹೇಳಿ. ನೂರ ಇಪ್ಪತ್ತು ಶಾರ್ಟ್ ಇದ್ದರೆ ಆ ಕೆಲಸವನ್ನು ಅವರು ಹೇಗೆ ಅವರಿಂದ ತಗೊಂಡು ಹೋಗ್ಬೇಕು ನೀವು ವಿಚಾರ. ಕಾರವಾರದಲ್ಲಿ ಎಷ್ಟು ಶಾರ್ಟ್ ಇದೆ ಅಂತ ಕೇಳಿದ್ರೆ ಇಪ್ಪತ್ತು ಶಾರ್ಟ್. ಬಸ್ಗಳು ಕಾರವಾರದಲ್ಲಿ ಎಷ್ಟು ಶಾರ್ಟ್ ಇದೆ ಅಂತ ಹೇಳಿದ್ರೆ ನಲವತ್ತು ಬಸ್ಗಳು. ಕರೆಕ್ಟ್ ಅಲ್ಲ? ಫಾರ್ಟಿ ಬಸ್ಗಳು ವಿಭಾಗದಲ್ಲಿ ಅದೇ ಫಾರ್ಟಿ ಬಸ್ಸಸ್. ಇದು ನಮ್ಮೊಂದು ಕೊರೋನಾ ಅಂತ ಬಂತಲ್ಲ, ಈ ಕೊರೋನಾ ಕೆ ಎಸ್ ಆರ್ ನಮ್ಮ ಯಾವುದಕ್ಕೆ ಈ ಈ ಯಾವುದು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ತಾಗಿದೆ ಇದು. ಇದು ಅಂಟಿ ಇವತ್ತಿನ ನನಗೆ ಅಂಟಿದೆ ಅಂತ ಇವತ್ತು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಸ್ಕೂಲಿಗಿರ್ಬೋದು, ಹಿರಿಯರಿಗೆಲ್ಲರಿಗೂ ಇರುವಂಥ ಒಂದು ವ್ಯವಸ್ಥೆ ಯಾವಾಗಿನ ಬಂದಾಗಿತ್ತಲ್ಲ ಎಲ್ಲಿ ಕೊರೋನಾ ಟೈಮ್ನಲ್ಲಿ, ಅದು ಇನ್ನೂ ತನಕ ಇವರ ಹತ್ರ ಪಿಕಪ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು.
ಕೆ ಎಸ್ ಆರ್ ಸಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣಿಸಬಹುದು ಎಂಬ ಶುಭ ಸಂಕೇತವನ್ನು ಅನ್ನ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನನ್ನ ಹಿರಿಯರು, ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಸತೀಶ್ ಕೃಷ್ಣ ಸೈಲ್ ರವರು ಕೂಡ ಈ ಒಂದು ದೀಪವನ್ನ ಬೆಳಗಿಸುವ ಮೂಲಕ ಮಹತ್ವಾಕಾಂಕ್ಷಿ ಯೋಜನೆಗೆ ಸಾಕ್ಷಿ ಆಗ್ತಾ ಇದ್ದಾರೆ. ಆ ವೇದಿಕೆಯಲ್ಲಿ ದೀಪವನ್ನ ಬೆಳಗಿಸುವ ಮೂಲಕ ಈ ಒಂದು ಯೋಜನೆಗೆ ಚಾಲನೆ ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವಿಷ್ಣುವರ್ಧನ್ ಎನ್ ಹಾಗೂ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಕೆ ಎಚ್ ಶ್ರೀನಿವಾಸ್ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾದ ಸಾಯಿ ಗಾಂವ್ಕರ್ ಅವರು.
ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಘಟಕ ವ್ಯವಸ್ಥಾಪಕಿ ಸೌಮ್ಯ ನಾಯಕ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಫಿಶರೀಸ್ ಫೆಡರೇಷನ್ನ ಅಧ್ಯಕ್ಷ ರಾಜು ತಾಂಡೇಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಸಾರಿಗೆ ಸಂಸ್ಥೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಇದ್ದರು.
ಉಪಯೋಗಿಸಿಕೊಳ್ಳಲು ಮತ್ತು ತಮ್ಮ ಗುರುತಿನ ಕೊಟ್ಟ ಶ್ರೀಯುತ ಸತೀಶ್ ಸೈಲ್ ಸಾಹೇಬರು, ಮಾನ್ಯ ಶಾಸಕರು, ಕಾರವಾರ ಹಾಗೂ ಅಂಕೋಲ,
ಸೂಜು ಮಲ್ಲಿಗೆ,
ಶ್ರೀ ಪ್ರಭುಲಿಂಗ ಕವಳಿಕಟ್ಟಿ, ಕಾರವಾರ, ಉತ್ತರ ಕನ್ನಡ ಜಿಲ್ಲೆ.
ಸೂಜು ಮಲ್ಲಿಗೆ ಮಾದೇವನ್.
ವೇದಿಕೆ ಮುಂಭಾಗದಲ್ಲಿ ಅಧ್ಯಕ್ಷರು ಆಗಿರ್ತಕ್ಕಂಥ ಸತೀಶ್ ಸೈಲ್ರವರಿಗೂ ಕೂಡ ಗೌರವ ಸಮರ್ಪಣೆ ಜನಶಕ್ತಿ ವೇದಿಕೆಯಿಂದ ಆಗ್ತಾ ಇದೆ. ಹಾಗೆ ಮುಂದೆ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಕೂಡ ಸುಭದ್ರೆಯರಿಗೆ ಗೌರವ ಸಮರ್ಪಣೆ ರಾಘು ನಾಯ್ಕ್ ಹಾಗೂ ಅವರ ತಂಡ.
ಅಣ್ಣ ಹಂಗೆ ಬಳೆ. ಸರ್ ಕೆಳಗೆ ಮಾಡಿ, ಸ್ವಲ್ಪ ಕೆಳಗೆ ಮಾಡಿ.
ಜನಶಕ್ತಿ ವೇದಿಕೆಯಿಂದ ಗೌರವ ಸ್ವೀಕರಿಸಿದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಹಾಗೂ ಸಾರ್ವಜನಿಕರ ವತಿಯಿಂದ ಸಮರ್ಪಿಸ್ತಾ ಇದ್ದೇವೆ.
ಸರ್ ಈ ಕಡೆ ನೋಡಿ. ಮೇಡಮ್ ಹಂಗೆ ಬಳೆ.
ಬೇಗ ವೇಳೆಗೆ ಮಹತ್ವವನ್ನು ನೀಡಬೇಕಾಗಿ ಕೇಳಿಕೊಳ್ತೇವೆ.
ಇಲ್ಲಿ ನೋಡ್ರಿ, ಶ್ರೀಪಾದವ್ರು ಇಲ್ಲಿ ನೋಡ್ರಿ.
ವಿಭಾಗೀಯ ಯಾಂತ್ರಿಕ ಅಭಿಯಂತರ ಅವರು ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತಿಸಬೇಕಂತ.
ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದಿಂದ ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ದಾರೆ.
ಭಟ್ಕಳ ಬಸ್ ನಿಲ್ದಾಣದಲ್ಲಿ ಎಸಿ ಮಮತಾದೇವಿ ಹಸಿರು ನಿಶಾನೆ ತೋರೋದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸರ್ಕಾರದ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆಯು ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಜೊತೆಯಾಗಲಿವೆ. ಶಕ್ತಿ ಯೋಜನೆ ರಾಜ್ಯ, ದೇಶಕ್ಕೆ ಹಲವಾರು ಲಾಭವನ್ನ ತಂದುಕೊಡಲಿದೆ. ಬಸ್ನಲ್ಲಿ ಹೆಚ್ಚು ಜನರ ಪ್ರಯಾಣದಿಂದ ವೈಯಕ್ತಿಕ ವಾಹನ ಬಳಕೆ ಕಡಿಮೆಯಾಗಿ ಪೆಟ್ರೋಲ್, ಡೀಸೆಲ್ ಇಂಧನ ಬಳಕೆ ಇಳಿಕೆಯಾಗಲಿದೆ. ಪರಿಣಾಮವಾಗಿ ರಸ್ತೆಯಲ್ಲಿ ವಾಹನ ದಟ್ಟಣೆ ಇಳಿಮುಖವಾಗುವ ಸಾಧ್ಯತೆ ಹೆಚ್ಚಿದೆ. ಪರಿಸರ ರಕ್ಷಣೆಯ ಮೇಲೆಯೂ ಶಕ್ತಿ ಪ್ರಭಾವವನ್ನ ಬೀರಲಿದೆ ಎಂದರು.
ಈ ಸಾಕಷ್ಟು ಹಲವಾರು ಒಂದು ಲಾಭದಾಂಶಗಳನ್ನ ಈ ಒಂದು ಯೋಜನೆ ಕರ್ನಾಟಕ ಸರ್ಕಾರ ಇವತ್ತು ಜಾರಿಗೆ ತರ್ತಾ ಇದೆ. ಇದರ ಒಂದು ಮುಖ್ಯ ಉದ್ದೇಶ ಸ್ತ್ರೀ ಸಬಲೀಕರಣವೂ ಹೌದು. ಸೊ ಪ್ರತಿಯೊಬ್ಬರು ಪ್ರಯಾಣಿಕರಲ್ಲೂ ಕೂಡ ನಮ್ಮ ಒಂದು ಆ, ವಿನಂತಿ ಏನಂತ ಹೇಳಿದ್ರೆ, ಅತಿ ಹೆಚ್ಚಾಗಿ ಈ ಒಂದು ಯೋಜನೆಯ ಆ, ಲಾಭಗಳನ್ನು ಪಡೆಯಿರಿ ಮತ್ತು ಪ್ರತಿಯೊಂದರಲ್ಲೂ ಕೂಡ ಆ, ಮುಂದೆ ತಿಳಿದು ಬರ್ತಾ ಇದ್ದ ಇರುತ್ತೆ. ಇನ್ನೂ ಹೆಚ್ಚಿನ ಒಂದು ಆ, ಅಂಶಗಳನ್ನು ಈ ಯೋಜನೆ ತರಲಿಕ್ಕಿದೆ. ಹಾಗೂ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ತಮಗೆ ಗೊತ್ತೇ ಇದೆ, ಒಂದು ಕ್ವಾಲಿಟಿ ಆಫ್ ಲೈಫ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇದು ಬಹಳ ಸಹಕಾರಿಯಾದಂತ ಒಂದು ಯೋಜನೆ.
ಡಿವೈಎಸ್ಪಿ ಶ್ರೀಕಾಂತ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಾಜಿ ಅಧ್ಯಕ್ಷ ವಿಠಲ್ ನಾಯ್ಕ್, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಅಬ್ದುಲ್ ಮಸೀದ್ ಮೇರಿ ಮಾತನಾಡಿದರು. ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ನಾಯ್ಕ್, ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಮಹಾಬಲೇಶ್ವರ್ ನಾಯ್ಕ್, ವಿಷ್ಣು ದೇವಾಡಿಗ, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ಜಾಲಿ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷ ಮಂಜಪ್ಪ ನಾಯ್ಕ್, ಸುರೇಶ್ ನಾಯ್ಕ್ ಹೊಸ್ಮನೆ, ಮಂಜುನಾಥ್ ನಾಯ್ಕ್ ಬೈಲೂರ್, ನಾರಾಯಣ್ ನಾಯ್ಕ್, ಭಾಸ್ಕರ್ ಮೊಗೇರ್, ಸೋಮಶೇಖರ್ ನಾಯ್ಕ್, ಸಂದೀಪ್ ನಾಯ್ಕ್ ಚಿತ್ರಾಪುರ, ಸುಧಾಕರ್ ನಾಯ್ಕ್, ನಜೀರ್ ಕಾಶಿಂಜಿ, ಫಯಾಜ್ ಮುಲ್ಲಾ ಮೊದಲಾದವರು ಉಪಸ್ಥಿತರಿದ್ದರು. ಸಾರಿಗೆ ಬಸ್ಸಿಗೆ ಬಾಳೆ ತೋರಣ ಕಟ್ಟಿ ಸಿಂಗರಿಸಲಾಗಿತ್ತು. ಎಸಿ ಮಮತಾದೇವಿ ಬಸ್ ಪ್ರವೇಶ ದ್ವಾರದಲ್ಲಿ ರಿಬ್ಬನ್ ಕತ್ತರಿಸುತ್ತಿದ್ದಂತೆಯೇ ಮಹಿಳೆಯರು ಪ್ರಥಮ ದಿನದ ಉಚಿತ ಪ್ರಯಾಣಕ್ಕಾಗಿ ಬಸ್ ಸೇರಿ ಸಂಭ್ರಮಿಸಿದ್ರು. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಸಾರಿಗೆ ಸಂಸ್ಥೆ ಬಸ್ನಲ್ಲಿ ಉಚಿತ ಪ್ರಯಾಣಕ್ಕೆ ಗೋಕರ್ಣ ಬಸ್ ನಿಲ್ದಾಣದಲ್ಲಿ ರವಿವಾರ ಚಾಲನೆ ನೀಡಲಾಯಿತು. ಸಂಚಾರ ನಿಯಂತ್ರಕ ಶ್ರೀನಿವಾಸ್ ನಾಯ್ಕ್ ಮಹಿಳಾ ಪ್ರಯಾಣಿಕರಿಗೆ ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ನಂತರ ಸಿಹಿ ವಿತರಿಸಿ ಪ್ರಯಾಣಕ್ಕೆ ಶುಭ ಕೋರಲಾಯಿತು. ಈ ವೇಳೆ ಮಹಿಳಾ ಪ್ರಯಾಣಿಕರು ಮಾತನಾಡಿ, ನೂತನ ಸರ್ಕಾರಕ್ಕೆ ಒಳ್ಳೆಯದಾಗಲಿ, ಜನರಿಗೆ ಇನ್ನೂ ಹೆಚ್ಚಿನ ಅನುಕೂಲತೆಯನ್ನು ನೀಡುವಂತಾಗಲಿ ಎಂದು ಆಶಿಸಿ ಸರ್ಕಾರಕ್ಕೆ ಅಭಿನಂದಿಸಿದರು.
ತುಂಬಾ ಖುಷಿ ಆಗ್ತಾ ಇದೆ. ದೇವರು ಒಳ್ಳೇದು ಮಾಡಲಿ. ಕಾಂಗ್ರೆಸ್ನವ್ರು ನಮ್ಗೆ ಇದನ್ನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಚೆನ್ನಾಗಿ ದೇವರ ಆಶೀರ್ವಾದ ಇರಲಿ ಅಂತ ಭಗವಂತನಲ್ಲಿ ಬೇಡ್ಕೋತಾ ಇದ್ದೀವಿ.
ಈ ವೇಳೆ ಸಂಚಾರ ನಿಯಂತ್ರಕ ಡಿಟಿ ಪಟ್ಗಾರ್, ನಿರ್ವಾಹಕ ಉಲ್ಲಾಸ್ ನಾಯ್ಕ್, ಚಾಲಕ ಉಮೇಶ್ ಗುನ್ಗಾ ಮತ್ತಿತರ ಸಿಬ್ಬಂದಿ ವರ್ಗದವರು, ಸ್ಥಳೀಯ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ತಮ್ಮ ಗುರುತಿನ ಚೀಟಿ ತೋರಿಸಿ ಉಚಿತ ಪ್ರಯಾಣದ ಟಿಕೆಟ್ ಪಡೆದ ಮಹಿಳೆಯರು ಖುಷಿಯಿಂದ ಪ್ರಯಾಣ ಬೆಳೆಸಿದ್ರು. ಮಹಿಳೆಯರನ್ನ ಪ್ರೋತ್ಸಾಹಿಸುವ ಹಾಗೂ ಅವರ ಆರ್ಥಿಕ ಸಬಲೀಕರಣಕ್ಕೆ ಶಕ್ತಿ ಯೋಜನೆ ಪೂರಕವಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಶಿರಸಿ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಭಾನುವಾರ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಉಚಿತ ಬಸ್ ಪ್ರಯಾಣ ಸೌಲಭ್ಯದಿಂದ ಮಹಿಳೆಯರಲ್ಲಿ ಆರ್ಥಿಕ ಶಕ್ತಿ ವೃದ್ಧಿಯಾಗುತ್ತದೆ, ಆದ್ದರಿಂದ ಸಾಮಾಜಿಕ ಭದ್ರತೆ ಸಾಧ್ಯವಾಗುತ್ತದೆ ಎಂದರು. ಶಕ್ತಿ ಯೋಜನೆ ಸಮರ್ಪಕ ಅನುಷ್ಠಾನದಲ್ಲಿ ಸಾರಿಗೆ ಅಧಿಕಾರಿಗಳು, ಸಿಬ್ಬಂದಿ ಜವಾಬ್ದಾರಿ ಹೆಚ್ಚಿದೆ. ಈ ನಿಟ್ಟಿನಲ್ಲಿ ಪ್ರತಿ ಸಿಬ್ಬಂದಿ ಕೊಡುಗೆ ಅಗತ್ಯವಿದೆ ಎಂದು ತಿಳಿಸಿದರು.
ಬಹಳ ಮಹತ್ವ ಇರ್ತಕ್ಕಂಥ, ಅರ್ಥಪೂರ್ವಕ ಇರ್ತಕ್ಕಂಥ ಶಕ್ತಿ ಯೋಜನೆಯ ಕಾರ್ಯಕ್ರಮದಲ್ಲಿ ಈಗಾಗಲೇ ದೀಪ ಹಚ್ಚುವ ಮುಖಾಂತರ ಇಲ್ಲಿ ನಾವು ಉದ್ಘಾಟನೆ ಮಾಡಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಪ್ರದೀಪ್ ಶೆಟ್ಟಿ ಅವರೇ, ಖಾದರ್ ಅವರೇ, ಸಮೀನ್ ಭಾನು ಅವರೇ, ಎ ಸಿ ಅವರೇ, ಸಂಸ್ಥೆಯ ಎಲ್ಲ ಸಿಬ್ಬಂದಿ ಸ್ನೇಹಿತರೆ, ಚಾಲಕರೇ, ನಿರ್ವಾಹಕರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಯಾವತ್ತು ಸ್ನೇಹಿತರೆ, ಈ ಒಂದು ಶಕ್ತಿ ಯೋಜನೆಯ ಕಾರ್ಯಕ್ರಮದ ಪ್ರಯೋಜನ ಪಡ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿ ಮತ್ತು ತಾಯಂದಿರೇ, ಮಾಧ್ಯಮ ಮಿತ್ರರೇ.
ಈ ವೇಳೆ ಉಪವಿಭಾಗಾಧಿಕಾರಿ ದೇವರಾಜ್ ಆರ್, ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ, ವನಿತಾ ಶೆಟ್ಟಿ, ಖಾದರ್ ಆನವಟ್ಟಿ, ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ ಹಾಗೂ ಇತರರು ಇದ್ದರು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಶಕ್ತಿ ಯೋಜನೆಗೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಚಾಲನೆ ನೀಡಿದರು. ಶಾಸಕ ಹೆಬ್ಬಾರ್ ಮಾತನಾಡಿ, ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಉನ್ನತಿಗೆ ಉಚಿತ ಪ್ರಯಾಣದ ಯೋಜನೆ ಸಹಕಾರಿಯಾಗಲಿದೆ. ಯಾವುದೇ ಸರ್ಕಾರಗಳು ಜನಹಿತಕ್ಕಾಗಿ ಜಾರಿಗೆ ತರುವ ಯೋಜನೆಯಲ್ಲಿ ಪಕ್ಷಭೇದ ತೋರದೆ ಪ್ರೋತ್ಸಾಹಿಸಬೇಕಿದೆ. ಶಕ್ತಿ ಯೋಜನೆ ರಾಜ್ಯದ ಮಹಿಳೆಯರ ಅಭ್ಯುದಯಕ್ಕೆ ಅನುವಾಗಲಿ ಎಂದರು.
ಹೆಣ್ಣು ಮಕ್ಕಳಿಗೆ ಬಸ್ನಲ್ಲಿ ಪುಕ್ಕಟ್ಟಾಗಿ ಪ್ರವಾಸ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ರಾಜ್ಯದ ಹೆಣ್ಣು ಮಕ್ಕಳ ಬದುಕಿಗೆ ಒಂದು ಹೊಸ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಶಕ್ತಿ ಅಂತೇಳಿ ಹೆಸರಿಟ್ಟು ಬಹುತೇಕ ರಾಜ್ಯದಲ್ಲಿ ಇತಿಹಾಸದಲ್ಲಿ ಎಲ್ಲ ಕಾರ್ಯಕ್ರಮಗಳು ಹೆಣ್ಣು ಮಕ್ಕಳ ಹೆಸರಿನಲ್ಲೇ ಮಾಡ್ತಾ ಬಂದಿತ್ತು. ಇದರಲ್ಲಿ ಈ ಒಂದು ಒಳ್ಳೆಯ ಕೆಲಸಕ್ಕೆ ನಾವೆಲ್ಲರೂ ಕೂಡಿ ಚಾಲನೆ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮ ನಿಶ್ಚಿತವಾಗಿಯೂ ಸರಿಯಾದ ದಿಕ್ಕಿನಲ್ಲಿ ನಡೀಬೇಕು.
ಕೊಟ್ಟಿರುವ ಗ್ಯಾರಂಟಿ ಭರವಸೆಗಳನ್ನು ಈಡೇರಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಕಂಕಣಬದ್ಧವಾಗಿದ್ದು, ಮಹಿಳೆಯರು ಶಕ್ತಿ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಬೇಕಿದೆ ಎಂದು ಕ್ಷೇತ್ರದ ಮಾಜಿ ಶಾಸಕ ವಿಎಸ್ ಪಾಟೀಲ್ ಹೇಳಿದರು. ವೇದಿಕೆಯಲ್ಲಿ ತಹಶೀಲ್ದಾರ್ ಗುರುರಾಜ್, ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಡಿಎನ್ ಗಾಂವ್ಕರ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುನಂದಾ ದಾಸ್, ಸಾಮಾಜಿಕ ಕಾರ್ಯಕರ್ತ ವಿಜಯ್ ಮಿರಾಶಿ, ಪಕ್ಷದ ಪ್ರಮುಖರಾದ V S Bhat, M G Bhat, N K Bhat, Dilip Rokade, Prashant Sabahita, ಪಟ್ಟಣ ಪಂಚಾಯತ್ ಸದಸ್ಯ ಕೈಸರ್ ಸೈಯದ್ ಉಪಸ್ಥಿತರಿದ್ದರು. ಉಚಿತ ಬಸ್ ಪ್ರಯಾಣಕ್ಕೆ ಯಲ್ಲಾಪುರ ಹುಬ್ಬಳ್ಳಿ ಬಸ್ಗೆ ಚಾಲನೆ ನೀಡಿದ ಶಾಸಕ ಹೆಬ್ಬಾರ್ ಮಹಿಳಾ ಪ್ರಯಾಣಿಕರಿಗೆ ಗುಲಾಬಿ ಹೂವಿನೊಂದಿಗೆ ಶೂನ್ಯ ದರದ ಟಿಕೆಟ್ ನೀಡಿ ಶುಭ ಕೋರಿದ್ರು. ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಬಿಜೆಪಿ ಪ್ರಮುಖರು, ಕಾರ್ಯಕರ್ತರು, ಸಂಸ್ಥೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಹಿಳೆಯರಿಗೆ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಉಚಿತ ಪ್ರಯಾಣ ಸೌಲಭ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಕುಮಟಾ ಹೊಸ ಬಸ್ ನಿಲ್ದಾಣದಲ್ಲಿ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ್ದ ಗ್ಯಾರಂಟಿಯಂತೆ ಇಂದಿನಿಂದ ಈ ಯೋಜನೆ ರಾಜ್ಯದಾದ್ಯಂತ ಕಾರ್ಯರೂಪಕ್ಕೆ ಬರಲಿದೆ. ಅಂತೆಯೇ ಕ್ಷೇತ್ರದ ಶಾಸಕನಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದೇನೆ. ಮಹಿಳೆಯರು ಇದನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು. ಅಂತೆಯೇ ಕುಮಟಾ ಘಟಕಕ್ಕೆ ಸಿಬ್ಬಂದಿಗಳ ಹಾಗೂ ಬಸ್ಗಳ ಕೊರತೆಯಿದ್ದು, ಸರ್ಕಾರವು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಪ್ರಯಾಣಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನೆರವಾಗಬೇಕು ಎಂದರು.
ಇವತ್ತು ಸಾರಿಗೆಯಲ್ಲಿ ನಷ್ಟವನ್ನು ಅನುಭವಿಸ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಮತ್ತು ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದಿಯಾಗಿ ತಾವೇನು ವಾಗ್ದಾನವನ್ನ ನೀಡಿದರು ಚುನಾವಣೆ ಪೂರ್ವದಲ್ಲಿ, ಮಹಿಳೆಯರಿಗೆ ಉಚಿತವಾಗಿ ನಾವು ಬಸ್ ಪಾಸ್ಗಳನ್ನು ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನ ಹೇಳಿದರು. ಬಹುಶಃ ಅದು ಇವತ್ತು ಕಾರ್ಯರೂಪಕ್ಕೆ ಬರ್ತಾ ಇದೆ. ಹೀಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಸಾರಿಗೆ ಸಚಿವರಿಗೆ ಹಾಗೂ ಸಂಬಂಧಪಟ್ಟಂತ ಎಲ್ಲ ಸಚಿವರಿಗೆ ನಾನು ವೈಯಕ್ತಿಕವಾದಂಥ ಒಂದು ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಂತರ ಹಸಿರು ನಿಶಾನೆ ತೋರಿಸುವ ಮೂಲಕ ಬಸ್ ಪ್ರಯಾಣಕ್ಕೆ ಶುಭಾರಂಭ ಮಾಡಿದ್ರು. ಕುಮಟಾ ತಹಶೀಲ್ದಾರ್ ಎಸ್ಎಸ್ ನಾಯಕಲಮಠ, ಕೆಎಸ್ಆರ್ಟಿಸಿ ಕುಮಟಾ ಘಟಕದ ವ್ಯವಸ್ಥಾಪಕ ವೈಕೆ ಬಾನಾವಳಿಕರ್, ಶಿರಸಿ ವಿಭಾಗದ ಕಾರ್ಮಿಕ ಕಲ್ಯಾಣಾಧಿಕಾರಿ ಪ್ರಕಾಶ್ ನಾಯ್ಕ್ ವೇದಿಕೆಯಲ್ಲಿ ಇದ್ದರು. ಶಕ್ತಿ ಯೋಜನೆಗೆ ಹೊನ್ನಾವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಚಾಲನೆ ನೀಡಿದರು. ನಂತರ ಮಾತನಾಡಿ, ಶಕ್ತಿ ಯೋಜನೆಯಡಿ ಮಹಿಳೆಯರು ಸಾರಿಗೆ ಸಂಸ್ಥೆ ಬಸ್ ಮೂಲಕ ಉಚಿತ ಪ್ರಯಾಣ ಮಾಡಲು ಅವಕಾಶವಿದ್ದು, ಇದರ ಸದುಪಯೋಗಪಡಿಸಿಕೊಳ್ಳುವಂತೆ ಸೂಚಿಸಿದರು.
ಆದೇಶದನ್ವಯ ಮೊದಲನೇದು ಶಕ್ತಿ ಯೋಜನೆ, ಸ್ತ್ರೀ ಶಕ್ತಿ ಯೋಜನೆ ಪ್ರಕಾರ ಇವತ್ತು ಬಸ್ ಬಸ್ನಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಪ್ರಯಾಣ ಮಾಡಲು ಅನುಕೂಲ ಮಾಡಿಕೊಟ್ಟಿದೆ ಈ ಸರ್ಕಾರ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಪ್ರತಿ ಸರ್ಕಾರ ಬಂದಾಗ ಹೊಸ ಯೋಜನೆ ತರಲಿದ್ದು, ಇದೀಗ ರಾಜ್ಯ ಸರ್ಕಾರ ಐದು ಹೊಸ ಯೋಜನೆ ಜಾರಿಗೊಳಿಸುವ ಭರವಸೆ ನೀಡಿತ್ತು. ಈ ದಿನ ಮಹಿಳೆಯರಿಗೆ ಉಚಿತ ಪ್ರಯಾಣದ ಯೋಜನೆ ಜಾರಿಯಾಗಿದೆ. ಸರ್ಕಾರದ ಈ ಯೋಜನೆಯು ದುರ್ಬಳಕೆಯಾಗದೆ ಮಹಿಳೆಯರು ಇದನ್ನ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಹಳದಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಪುಷ್ಪಾ ನಾಯ್ಕ್ ಮಾತನಾಡಿ, ಇಂದು ಹಬ್ಬದ ವಾತಾವರಣ ಇಲ್ಲಿ ಮೂಡಿದ್ದು ಪ್ರತಿ ಮಹಿಳೆಯರಿಗೂ ಅನುಕೂಲವಾಗಿದೆ. ಹಲವರು ದುಡಿಮೆ ಮಾಡಲು ಸಿಗುವ ಸಂಬಳದ ಅರ್ಧ ಹಣ ಬಸ್ ಚಾರ್ಜ್ಗೆ ತಗುಲುತ್ತಿತ್ತು. ಮುಂದಿನ ದಿನ ಆ ಹಣ ಉಳಿತಾಯವಾಗಲಿದೆ. ಸರ್ಕಾರದ ಇತರೆ ಯೋಜನೆಯು ಶೀಘ್ರ ಜಾರಿಯಾಗುವಂತಾಗಲಿ ಎಂದರು.
ಹಬ್ಬದ ವಾತಾವರಣ ನಮ್ಮ ಇವತ್ತು ಈ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಪ್ರತಿಯೊಬ್ಬ ಮಹಿಳೆ ಕೂಡ ಇದೊಂದು ಹಬ್ಬದ ವಾತಾವರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಇವತ್ತು ನಿಜಕ್ಕೂ ಉತ್ತಮವಾದಂತಹ ಒಂದು ಯೋಜನೆಯನ್ನು ನೀಡಿದೆ. ಯಾಕಂದ್ರೆ ಈಗಾಗಲೇ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ಒಂದು ಉಚಿತ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಬಸ್, ಉಚಿತವಾಗಿ ಬಸ್ ಮೇಲೆ ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ ಅಂದ್ರೆ ನಿಜಕ್ಕೂ ಸಂತೋಷದ ವಿಷಯ. ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಒಂದು ಬಡವರು ಇರ್ತಾರೆ. ಬಡವರು ಎಲ್ಲೋ ಒಂದು ಕೆಲಸಕ್ಕೆ ಹೋಗಿ ಅವರು ದುಡಿಮೆ ಮಾಡ್ಕೊಂಡು ಬರ್ಬೇಕು ಅಂದ್ರೆ ಅವರ ಅರ್ಧ ದುಡಿಮೆ ಆ ಬಸ್ಸಿಗೆ ಹೋಗ್ತದೆ. ಅಂತದ್ರಲ್ಲಿ ಅಂತ ಒಂದು ಯಾರೇ ಆಗ್ಲಿ, ಬಡ ಮಹಿಳೆ ಆಗ್ಲಿ, ಯಾರೇ ಆಗ್ಲಿ, ಅಂತವರಿಗೆ ಒಂದು ಆ, ಸುಲಭವಾದ ಒಂದು ಇದನ್ನ ನಮ್ಮ ಸರ್ಕಾರ ಇವತ್ತು ಮಾಡಿಕೊಟ್ಟಿದೆ. ನಿಜವಾಗ್ಲೂ ನಾವು ಮಹಿಳೆಯರು ಇವತ್ತು ಸರ್ಕಾರಕ್ಕೆ ನಾವು ಇವತ್ತು ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಆಲೋಚನೆ ಮಾಡಿದ್ರೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎರಡು ಸಾವಿರ ಮಹಿಳೆ, ಪ್ರತಿಯೊಬ್ಬ ಮಹಿಳೆಗೂ ಕೂಡ ಎರಡು ಸಾವಿರ ರೂಪಾಯಿ ಇವತ್ತು ಅವರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪ್ತಾ ಇದೆ. ನಿಜವಾಗ್ಲೂ ಮಹಿಳೆಯರೆಲ್ಲರೂ ಆ, ತುಂಬಾ ಈ ಒಂದು ಕಷ್ಟಕರವಾದ ದಿನವನ್ನ ಅನುಭವಿಸ್ತಾ ಇದ್ರು. ಈಗಲಾದ್ರೂ ಅವರ ಒಂದು ಉಸಿರೆಳೆಯುವ ಒಂದು ದಿನ ಬಂತಲ್ಲ ಅನ್ನುವಂತ ಒಂದು ಸಂತೋಷ ನಮ್ಗೆಲ್ಲರಿಗೂ ಇದೆ ಅಂತ ನಾನು ಹೇಳ್ತಾ, ಈ ಒಂದು ಮಹಿಳೆಯರು ಇದರ ಒಂದು ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ಒಂದು ಆ, ಏನು ಪಾಸ್ ಆಗುವ ತನಕ ಅವರ ಒಂದು ಆ, ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್.
ಸಿಪಿಐ ಮಂಜುನಾಥ್ ಇಒ, ಸಾರಿಗೆ ಇಲಾಖೆಯ ಮಂಜುನಾಥ್ ನಾಯ್ಕ್, ಸದಸ್ಯೆ ಆಶಾ ಮಡಿವಾಳ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೋಹಿನಿ ಅಂಬಿಗ, ಸಂಘಟನೆಯ ಪ್ರಮುಖರಾದ Stephen Rodrigues, G N Gowda, Damodar Naik, Congress ಕಾರ್ಯಕರ್ತರು, ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಹಾಜರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಹೊನ್ನಾವರ ಕುಮಟಾ ಮಾರ್ಗಕ್ಕೆ ಸಂಚರಿಸುವ ಬಸ್ಗೆ ಹಸಿರು ನಿಶಾನೆ ತೋರಲಾಯಿತು. ಮಹಿಳಾ ಪ್ರಯಾಣಿಕರಿಗೆ ಸಿಬ್ಬಂದಿಗಳು ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ಮಹಿಳೆಯರು ಬಸ್ನಲ್ಲಿ ತಮ್ಮ ಗುರುತಿನ ಚೀಟಿ ಪ್ರದರ್ಶಿಸಿ ಹಣ ನೀಡದೆ ಸಂಚರಿಸಿದ್ರು. ಮುಂಡಗೋಡ್ ತಾಲೂಕ್ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಶಕ್ತಿ ಯೋಜನೆಗೆ ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ್ ಗುಡಿಯಾಳ್ ಗುಲಾಬಿ ಹೂ ನೀಡಿ ಚಾಲನೆ ನೀಡಿದ್ರು. ಮುಖಂಡರಾದ ರಾಮಕೃಷ್ಣ ಮೂಲಿಮನಿ, ಎನ್ಎಂ ದುಂಡಸಿ, ಬಸವರಾಜ್ ನಡುವಿನಮನಿ, ಮಹಮ್ಮದ್ ಗೌಸ್ ಮಕಾಂದರ್, ರಜಾ ಖಾನ್ ಪಠಾಣ್, ವಾದಿರಾಜ್ ಅಡ್ಡೆ, ಮಂಜುನಾಥ್ ಪಾಟೀಲ್, ನಾಗರಾಜ್ ಹಂಚಿನಮನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬಿಡುಗಡೆ ಮಾಡಿತ್ತು, ಆಶ್ವಾಸನೆ ಕೊಟ್ಟಿತ್ತು. ಆ ಆಶ್ವಾಸನೆ ಪ್ರಕಾರ ನಮ್ಮ ಸರ್ಕಾರಕ್ಕೆ ಎಲ್ಲ ಜನ ಬೆಂಬಲ ಕೊಟ್ಟು ಸರ್ಕಾರ ನಮ್ದು ರಚನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟರು ಎಲ್ಲ ನಮ್ಮ ಕರ್ನಾಟಕದ ಇದು ಮತದಾರರು. ಅದನ್ನ ನಮ್ಮ ಲೀಡರ್ಸ್ ಆದಂತ, ನಮ್ಮ ಹಿರಿಯರಾದಂಥ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ನಮ್ಮ ಕ್ಯಾಬಿನೆಟ್ ಸಚಿವರಾಗಲಿ ಇದನ್ನೆಲ್ಲನೂ ಅರ್ಥಕೊಂಡು ಇವತ್ತಿನ ದಿವಸ ಮೊದಲನೇದಾಗಿ ಬಸ್ ಪ್ರಯಾಣ ಮಹಿಳೆಯರಿಗಾಗಿ ಫ್ರೀ, ಇದನ್ನ ಉಚಿತವಾಗಿ ಜಾರಿ ಮಾಡಿದ್ರು ಒಂದು ಗಂಟೆಗೆ. ಅದೇ ರೀತಿ ನಾವು ಅದ ಅದನ್ನ ಸಂದರ್ಭದೊಳಗೆ ನಾವು ಇಲ್ಲಿ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಇಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅದಕ್ಕೆ ನಮ್ಮ ಸರ್ಕಾರ ಮಾತು ಏನ್ ಕೊಟ್ಟಿತ್ತು, ಆ ಕೊಟ್ಟಿದ್ದ ಪ್ರಕಾರ ನಡ್ಕೊಂಡೈತಿ. ಮಾತಿನ ಪ್ರಕಾರನ ನಡ್ಕೊಂಡು ನಾವು ಮಾತು ಜನರ ಹತ್ರ ಉಳಿಸ್ಕೊಂಡಿದ್ದೀವಿ.
ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪ್ರಣಾಳಿಕೆಯಲ್ಲಿ ನೀಡಿದ್ದ ಐದು ಗ್ಯಾರಂಟಿಗಳಲ್ಲಿ ಮೊದಲನೇ ಗ್ಯಾರಂಟಿ ಉಚಿತ ಪ್ರಯಾಣದ ಶಕ್ತಿ ಯೋಜನೆಗೆ ಚಾಲನೆ ನೀಡಿದ್ದು, ಮಹಿಳೆಯರು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಪ್ರಯಾಣ ಮಾಡಬೇಕು, ಅನಾವಶ್ಯಕ ಪ್ರಯಾಣ ಮಾಡಬಾರದು ಎಂದು ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು. ಅವರು ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಉಚಿತ ಪ್ರಯಾಣ ನಮ್ಮ ಪ್ರಯಾಣ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಹೆಣ್ಣು ಮಕ್ಕಳು ತೀರ್ಥಕ್ಷೇತ್ರಕ್ಕೆ ಹೋಗುವ ಕನಸುಗಳನ್ನ ಈಡೇರಿಸಿಕೊಳ್ಳಬಹುದು. ಕೆಲಸಕ್ಕೆ ಹೋಗಿ ಬರುವ ಮಹಿಳೆಯರಿಗೆ ಕೂಡ ಈ ಯೋಜನೆಯು ಲಾಭ ನೀಡಲಿದೆ. ಅಂತಾರಾಜ್ಯ ಪ್ರಯಾಣ ಸೇರಿದಂತೆ ಗಡಿಭಾಗದಿಂದ ಇಪ್ಪತ್ತು ಕಿಲೋಮೀಟರ್ ವರೆಗೆ ಉಚಿತವಾಗಿ ಸಿಗಲಿದೆ ಎಂದರು. ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಬಂದಂ ಮಾತನಾಡಿ, ಸರ್ಕಾರದ ಈ ಯೋಜನೆಯಿಂದ ಮಹಿಳೆಗೆ ಬಹಳ ಪ್ರಯೋಜನವಾಗಲಿದೆ. ತನ್ನ ಕೆಲಸಕ್ಕೆ ಹೋಗಿ ಪ್ರಯಾಣದ ಹಣದ ಉಳಿತಾಯದಿಂದ ಕುಟುಂಬದ ನಿರ್ವಹಣೆಗೆ ಬಳಸಬಹುದು. ಈ ಯೋಜನೆ ಜಾರಿಯಿಂದ ಮಹಿಳೆಯರಿಗೆ ಸಂತಸ ತಂದಿದೆ ಎಂದರು. ಉಚಿತ ಪ್ರಯಾಣ ಮೊದಲ ಟಿಕೆಟ್ ಪಡೆದ ಮಹಿಳೆಯೊಬ್ಬರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಹೇಳಿದಂತೆ ಇಂದಿನಿಂದ ಉಚಿತ ಪ್ರಯಾಣ ನೀಡಿರೋದು ಸಂತಸ ತಂದಿದೆ. ನಾನು ಕೂಲಿ ಕೆಲಸ ಮಾಡುವವಳು. ನಿತ್ಯ ಓಡಾಟಕ್ಕೆ ಬೇಕಾಗುತ್ತಿದ್ದ ನೂರಾರು ರೂಪಾಯಿ ಉಳಿತಾಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ ಎಲ್ಎಚ್ ರಾಥೋಡ್, ಧಾರವಾಡದ ಕಾರ್ಮಿಕ ಕಲ್ಯಾಣ ಇಲಾಖೆ ಅಧಿಕಾರಿ ಎಸ್ಜಿ ಬಿರಾದಾರ್, ದಾಂಡೇಲಿಯ ಸಾರಿಗೆ ನಿಯಂತ್ರಕ ಎಲ್ಆರ್ ಗುಡಿಮನಿ ಹಾಗೂ ಸಿಬ್ಬಂದಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ, ಸರಸ್ವತಿ ರಜಪೂತ್, ಮೋಹನ್ ಹಲ್ವಾಯಿ, ಅನಿಲ್ ದಂಡಗಲ್, S S Poojary, R P Nayak, block Congress ಮಹಿಳಾ ಘಟಕದ ರೇಣುಕಾ ಬಂದಂ, ಯಾಸ್ಮೀನ್ ಕಿತ್ತೂರ್, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.